ಹಾಯ್, ನಮಸ್ತೆ, welcome to my minivlog. ಮುದ್ದೆ ಮಾಡೋದು ತಿಂದಷ್ಟು ಈಸಿ ಅಲ್ಲ ಅಂತ ಈ ವಿಡಿಯೋ ನೋಡಿದ್ರೇ ಗೊತ್ತಾಗುತ್ತೆ ಅನಿಸುತ್ತೆ. ಯಾಕಂದರೆ ಇಟ್ಟಂ ತಿಂದಂ ಬೆಟ್ಟಂ ಕಿತ್ತಿಟ್ಟಂ ಅನ್ನೋ ಗಾದೆ ಹೇಗಿದೆಯೋ ಹಾಗೇನೇ ಇಟ್ಟಂ ತಿನ್ನೋದಕ್ಕೂ ತಿನ್ನೋದಕ್ಕೆ ಮಾಡೋದಕ್ಕೂ ಕೂಡ ಅಷ್ಟೇ ಶಕ್ತಿ ಇರಬೇಕು, ಹಾಗೆ ಅಷ್ಟೇನೇ ನ್ಯಾಕ್ ಕೂಡ ಗೊತ್ತಿರಬೇಕು. ಯಾಕಂದರೆ ಅದು ಯಾವುದು ಗೊತ್ತಿಲ್ಲದೇ ಮುದ್ದೆ ಮಾಡೋಕ್ಕೆ ಹೋದರೆ ಮುದ್ದೆನಲ್ಲಿ ದ್ರಾಕ್ಷಿ ಗೋಡಂಬಿಗಳು ಉದ್ಭವ ಆಗೋಗ್ತವೆ. ಬಟ್ ಇಲ್ಲಿ ಮಾಡ್ತಿರೋದು ಮುದ್ದೆ ಅಲ್ಲ, ಅದರದ್ದೇ ಅಕ್ಕ ತಂಗಿ ಅಣ್ಣ ಏನಾದರೂ ಹೇಳ್ಬೋದು. ಶಾವಿಗೆ ಶಾವಿಗೆನೂ ಸೇಮ್ ಮುದ್ದೆ ಥರನೇ ಮಾಡೋದು, ಬಟ್ ಅದಕ್ಕಿಂತ ಜಾಸ್ತಿ ಶಕ್ತಿ ಇದಕ್ಕೆ ಬೇಕಾಗುತ್ತೆ. ನೋಡಿದ್ರಾ ನಮ್ಮ ಸಿಟಿಸನ್ಸ್ ನೋಡಿ, ಸೀನಿಯರ್ ಸಿಟಿಸನ್ಸು ಏನು ಎಕ್ಸ್ಪೀರಿಯನ್ಸ್ಡು, ಹೆಂಗೆ ಸಖತ್ತಾಗಿ ತಿರುಗ್ತಾ ತಿರುಗಿಸ್ತಾ ಇದ್ದಾರೆ ಮುದ್ದೆನ ಅಂತ. ಸೊ ಯಾರ ಮನೇಲೆಲ್ಲ ಶಾವಿಗೆ ಮಾಡ್ತೀರಾ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಸೊ ಇಷ್ಟೆಲ್ಲ ಕಷ್ಟಪಟ್ಟು ಸೂಪರಾಗಿರೋವಂಥ ಶಾವಿಗೆನ ಮಾಡಿದ್ರು ನೋಡಿ, ಏನು ಸಖತ್ತಾಗಿ ಬರ್ತಾ ಇದೆ ಶಾವಿಗೆ. ನೀವೇನೇ ಹೇಳ್ರಿ, ಯಾವುದೇ ದೊಡ್ಡ ಹೋಟ್ಲಲ್ಲಿ ತಿನ್ಬೋದು ಅಥವಾ ದೊಡ್ಡ ಫಂಕ್ಷನಲ್ಲಿ ದೊಡ್ಡ ಕ್ಯಾಟರರ್ಸ್ ಕೈಲಿ ಮಾಡಿಸ್ಕೊಂಡು ತಿನ್ಬೋದು. ಬಟ್ ಆದರೆ ಈ ಥರ ಎಲ್ಲ ಅಡುಗೆ ಮಾಡಬೇಕು ಅಂದರೆ ಇವರಿಂದ ಮಾತ್ರ ಸಾಧ್ಯ.